ಬಾವಿ ಊರಿನ ಜನರೆಲ್ಲ ಒಂದು ದೊಡ್ಡ ಬಾವಿ ಒಳಗಡೆ ವಾಸಿಸ್ತಾ ಇದ್ರು ನಿಜ ಹೇಳ್ಬೇಕಂದ್ರೆ ಇವ್ರೆಲ್ರೂ ಮನೆಗಳು ಆ ಬಾವಿ ಒಳಗಡೆನೆ ಇತ್ತು ಇಲ್ಲಿರೋ ಜನರು ಬಾವಿಯಿಂದ ಆಚೆ ಬರೋಕೆ ಆಗ್ತಾ ಇರ್ಲಿಲ್ಲ ಜಗ್ಗು ಎಂಬ ಪತ್ರಕಾರನಿಗೆ ಈ ಬಾವಿಯ ಬಗ್ಗೆ ಗೊತ್ತಾದಾಗ ಆಗ ಅವನು ಆ ಊರಿನ ಬಗ್ಗೆ ಬರೆಯೋದಕ್ಕೆ ನಿರ್ಧಾರ ಮಾಡ್ತಾನೆ ಜಗ್ಗು ಬಾವಿ ಊರಿಗೆ ಬರ್ತಾನೆ ನೀವು ಈ ದೊಡ್ಡ ಬಾವಿಯಲ್ಲಿ ವಾಸ ಮಾಡ್ತೀರಾ ನಿಮ್ ಇಲ್ಲಿಂದ ಆಚೆ ಹೋಗ್ಬೇಕು ಅಂತ ಯಾವತ್ತೂ ಅನ್ಸಿಲ್ವಾ ಅನ್ಸುತ್ತೆ ಕಣಪ್ಪ ಮಗ್ನೆ ನಿಮ್ ತರ ನಾವು ಯಾವಾಗ್ಬೇಕು ಆವಾಗ ಈ ಊರಿಗೆ ಬರ್ಬೇಕು ಅಂತ ಮತ್ತೆ ಯಾವಾಗ ಹೋಗ್ಬೇಕು ಅಂತ ಆದ್ರೆ ಈ ಬಾವಿಯಿಂದ ಹೋಗೋದು ನಮ್ಮ ಕೈಯಲ್ಲಿ ಇಲ್ಲ ಇಲ್ಲ ಅಂದ್ರೆ ಯಾರ್ ತಾನೆ ತಮ್ಮ ಇಡೀ ಜೀವನ ಬಾವಿಲಿ ಕಳೀತಾರೆ ಹೇಳು ನಿಮ್ ಕೈಲಿಲ್ಲ ಅಂದ್ರೆ ಏನರ್ಥ ನನಗೆ ನಿಮ್ ಮಾತು ಅರ್ಥ ಆಗ್ಲಿಲ್ಲ ಮಗ್ನೇ ಈ ಊರ್ಗೆ ಹನ್ನೊಂದು ವರ್ಷಕ್ಕೂ ಮುಂಚೆ ಒಬ್ಬ ಸಾಧು ಶಾಪ ಕೊಟ್ಟಿದ್ರು ಈ ಇಡೀ ಊರೇ ಒಂದು ಬಾವಿ ಒಳಗಡೆ ಹೋಗ್ಬೇಕು ಅಂತ ಮತ್ತೆ ಆಗ್ಲಿಂದ ನಾವು ಈ ಬಾವಿ ಒಳಗಡೆ ಸಿಕ್ಕೊಂಡಿದೀವಿ ಕೇವಲ ಬೇರೆ ಊರಿನ ಜನ ಮಾತ್ರ ಇಲ್ಲಿ ಒಳಗಡೆ ಬಂದು ಹೊರಗೆ ಹೋಗಕ್ ಸಾಧ್ಯ ನಮ್ ಕೈಲಾಗ ಶಾಪ ಕೊಡೋಕೆ ಯಾವ್ದಾದ್ರು ಕಾರಣ ಇರ್ಬೇಕಲ್ಲ ಕಾರಣ ಇತ್ತು ಕಣಪ್ಪ ತುಂಬಾ ದೊಡ್ಡ ಕಾರಣ ನಾವೆಲ್ಲ ಒಂದು ದೊಡ್ಡ ಪಾಪವನ್ನ ಮಾಡಿದೀವಿ ನೀವು ಅದೇನಂತ ನನಗೆ ಹೇಳ್ಬೋದಾ ನಾನು ತಿಳ್ಕೋಬೇಕು ಅಂತಿದ್ದೀನಿ ಆ ವಯಸ್ಸಾದ ಮುದುಕ ಜಗ್ಗುಗೆ ಇಪ್ಪತ್ತು ವರ್ಷಗಳ ಹಿಂದಿನ ಕತೆ ಹೇಳೋಕೆ ಶುರು ಮಾಡ್ತಾನೆ ಅದು ಜೂನ್ ತಿಂಗಳು ನಡೆದಿತ್ತು ಆಗ ತುಂಬಾನೇ ಬಿಸಿಲು ಇತ್ತು ಇದರಿಂದಾಗಿ ಜನರು ಮನೆಯಿಂದ ಆಚೆನೆ ಬರ್ತಾ ಇರಲಿಲ್ಲ ಒಬ್ಬ ಸಾಧು ಮತ್ತೆ ಅವನ ಶಿಷ್ಯ ಸೇರಿ ಊರಿನಲ್ಲಿ ಭಿಕ್ಷೆ ಬಿಡೋಕೆ ಬರ್ತಾ ಇದ್ರು ಅವರಿಬ್ರು ಹಸ್ಕೊಂಡಿದ್ರು ಭಿಕ್ಷೆ ಕೊಡಿ ತಾಯಿ ನಿಮ್ಮ ಮನೆ ಬಾಗಿಲಿಗೆ ಸಾಧುಗಳು ಭಿಕ್ಷೆ ಬಡಕ್ ಬಂದಿದ್ದಾರೆ ಸಾಧು ಪದೇ ಪದೇ ಕೂಗೋದನ್ನ ನೋಡಿ ಆ ಮನೆ ಹೆಂಗಸು ಆಚೆ ಬರ್ತಾಳೆ ನಿಮಗ್ ಗೊತ್ತಾಗಲ್ವಾ ಈ ಸಾರಿ ಬೆಳೆ ಎಲ್ಲ ಒಣಗಿ ಬೆಳೆ ಎಲ್ಲ ಹಾಳಾಗಿದೆ ಅಂತ ನಮ್ಮ ಹತ್ರನೇ ಏನು ತಿನ್ನಕ್ಕಿಲ್ಲ ಇನ್ ನಿಮಗೇನು ಕೊಡೋದು ಹೇಮಾತೆ ವಿಷಯ ಹಾಗಂದ್ರೆ ನೀವು ನಮ್ಗೆ ನೀರ್ ಕೊಡಿ ಸಾಕು ನಮ್ಗೆ ಬಾಯ ಹರಿಕೆ ಆಗ್ತಿದೆ ಯಾಕೆ ನೀರೇನ್ ಫ್ರೀ ಆಗಿ ಬರುತ್ತಾ ಇಲ್ಲೇನು ಹೊಳೆ ಹರಿತಿಲ್ಲ ನಿಮ್ಮಿಬ್ರಿಗೂ ನೀರ್ ಆದ್ರೆ ಬಾಯಾರಿಕೆ ರೋಡ್ ನೀರ್ ಕೊಡೋದು ಕೆಲಸ ತಾಯಿ ಈಗ ಬಾಯಾರಿಕೆ ಆಗ್ತಿದೆ ಬಿಸಿಲಿನಿಂದ ಗಂಟ್ಲು ಒಣಗ್ತಾ ಇದೆ ನಡ್ಕೊಳಕೆ ಹೋಗ್ಬೇಡ ತಾಯಿ ಎಲ್ರಿಗೂ ಗಂಟ್ಲು ಒಣಗುತ್ತೆ ಇದ್ರಲ್ಲೇನ್ ಹೊಸ ವಿಷಯ ನಾನ್ ನಿಮ್ಮಿಬ್ಬರಿಗೂ ನೀರ್ ಕುಡಿಯೋದಕ್ಕೆ ಕೊಟ್ರೆ ಆಗ ನಮ್ಮನೇಲಿ ಮನೆಯಲ್ಲಿ ಯಾರಿಗಾದ್ರೂ ಬಾಯಾರಿಕೆ ಆದ್ರೆ ಆಗ ನಾನೇನ್ ಮಾಡ್ಬೇಕು ನಾವೇನ್ ಸಾಯ್ಬೇಕಾ ಈ ರೀತಿಯಾದ ಕಠೋರವಾದ ಮಾತುಗಳನ್ನು ಹೇಳ್ಬೇಡ ತಾಯಿ ನಾವು ಕೇವಲ ನಮ್ಮ ಬಾಯಿ ಹರಕೆಯನ್ನು ನೀಗಿಸ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ನೀರು ಕೇಳಿದ್ದು ಯಾವುದೇ ಪಾಪ ಮಾಡಿಲ್ವಲ್ಲ ನಾವು ಇಡೀ ಊರು ಸುತ್ತಾಡಿ ನೋಡಿ ನಿಮ್ಗೆ ಯಾರು ಒಂದು ಹನಿ ನೀರು ಕೂಡ ಕೊಡಲ್ಲ ಅಲ್ಲ ನೀವು ಈ ಥರ ಎಲ್ಲ ಯಾಕೆ ಮಾತಾಡ್ತಿರ ತಾಯಿ ಅಲ್ಲ ಈ ಊರಲ್ಲಿ ನೀರಿಗೆ ಅಷ್ಟೊಂದು ಸಮಸ್ಯೆ ಇದೆಯಾ ಈ ಊರಲ್ಲಿ ಒಂದೇ ಬಾವಿ ಇರೋದು ಅದು ಊರಿನ ಜನರಿಗೆ ಮಾತ್ರ ಸೀಮಿತವಾಗಿದೆ ಹೊರಗಡೆಯಿಂದ ಬಂದಿರೋ ಜನಕ್ಕೆ ನಾವು ಯಾರಾದ್ರೂ ಒಂದ್ ಹನಿ ನೀರ್ ಕೊಟ್ರೆ ಆಗ ಊರಲ್ಲಿ ನೀರಿನ ಸಮಸ್ಯೆ ಆಗುತ್ತೆ ಬಾಯಾರಿಕೆಯಿಂದ ಶಿಷ್ಯನಿಗೆ ತುಂಬಾನೇ ಸುಸ್ತಾಗುತ್ತೆ ಅವನ್ಗೆ ನಿಂತ್ಕೊಳಕು ಕೂಡ ಆಗ್ತಾ ಇರಲಿಲ್ಲ ತುಂಬಾ ಬಿಸಿಲಿದ ಕಾರಣ ಅವನ್ಗೆ ತಲೆ ಬರುತ್ತೆ ಆಗ ಅವನು ಕೆಳಗಡೆ ಬಿದ್ಬಿಡ್ತಾನೆ ನೀವ್ ಹೀಗ ನಾಟ್ಕ ಆಡೋದ್ರಿಂದ ಇಲ್ಲೇ ಏನು ಆಗೋದಿಲ್ಲ ಹೋಗಿ ಯಾರಾದ್ರೂ ಮನೆ ಮುಂದೆ ಈ ನಾಟ್ಕ ಆಡಿ ಸಾಧು ಮತ್ತೆ ಅವನ ಶಿಷ್ಯನ ಮುಂದೆ ತುಂಬಾ ನಿರ್ದಯವಾಗಿ ಮಾತಾಡಿ ಆ ಹೆಂಗಸು ಮನೆ ಒಳಗಡೆ ಹೋಗ್ತಾಳೆ ಮತ್ತೆ ಬಾಗಿಲನ್ನ ಕೇಳೋಣ ಸಾಧು ಮತ್ತೆ ಊರಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಭಿಕ್ಷೆ ಬೇಡ್ತಾ ಇರ್ತಾರೆ ಆದ್ರೆ ಆ ಊರಲ್ಲಿ ಯಾರು ಅವ್ರಿಗೆ ಭಿಕ್ಷೆನು ಹಾಕೋದಿಲ್ಲ ಒಂದ್ ಹನಿ ನೀರ್ ಕೂಡ ಕೊಡೋದಿಲ್ಲ ಈಗ ನನಗೂ ಕೂಡ ಭರವಸೆ ಕಳೆದು ಹೋಗ್ತಾ ಇದೆ ಶಿಷ್ಯ ನಾನು ಇಂತ ನಿರ್ದಯಾದ ಊರನ್ನ ಯಾವತ್ತೂ ನೋಡಿಲ್ಲ ಸಾಧು ಸನ್ಯಾಸಿಗಳಿಗೆ ಇವರು ಕೂಡ ಶಿಷ್ಯನ ಆರೋಗ್ಯ ಪರಿಸ್ಥಿತಿ ಎಷ್ಟೊಂದು ಹದಗೆಟ್ಟಿತ್ತು ಅಂದ್ರೆ ಅವನ್ಗೆ ಮಾತಾಡಕು ಕೂಡ ಆಗ್ತಾ ಇರ್ಲಿಲ್ಲ ಅವರಿಬ್ರು ಆ ಬಾವಿ ಹತ್ರನೇ ನಿಂತ್ಕೊಂಡಿದ್ರು ಅದೇ ಬಾವಿಯಿಂದ ಊರಿನ ಜನರು ನೀರನ್ನ ತಗೊಳ್ತಾ ಇದ್ರು ಬಾಯಾರ್ಕೆ ನೀಗ್ಸೋಕೆ ಒಂದು ಕೊನೆಯ ಪ್ರಯತ್ನ ಮಾಡ್ತಾ ಆ ಶಿಷ್ಯ ಆ ಬಾವಿ ಹತ್ರ ಬರ್ತಾನೆ ಆಗ ಬಾವಿಯಲ್ಲಿ ಅವನ್ ನೋಡಿದಾಗ ಅವ್ನಿಗೆ ಮತ್ತೆ ತಲೆ ಸುತ್ತು ಬರುತ್ತೆ ಆಗ ಆ ಬಾವಿಯಲ್ಲಿ ಅವ್ನು ಬಿದ್ದು ಬಿಡ್ತಾನೆ ಇದು ನೀನು ಏನು ಮಾಡ್ಬಿಟ್ಟೆ ಶಿಷ್ಯ ಸಾಧು ಬಂದು ನೋಡಿದಾಗ ಆ ಶಿಷ್ಯ ಬಾವಿಯ ಒಳಗಡೆ ಮುಳುಗಿ ಸತ್ತು ಹೋಗ್ಬಿಡ್ತಾನೆ ಸಾಧುವಿಗೆ ಕೋಪ ಬಂದು ಆ ಊರಿಗೆ ಶಾಪ ಹಾಕ್ತಾನೆ ಈ ನಿರ್ದಯಿ ಊರಿನ ಜನ ನನ್ನ ಶಿಷ್ಯನ ಪ್ರಾಣ ತಗೊಂಡಿದ್ದಾರೆ ನಾನು ಈ ಊರ್ದವ್ರಿಗೆ ಶಾಪ ಕೊಡ್ತೀನಿ ಯಾವ ರೀತಿ ನನ್ನ ಶಿಷ್ಯನ ಸಾವು ಈ ಬಾವಿಯಲ್ಲಿ ಆಯಿತೋ ಅದೇ ರೀತಿಯಲ್ಲಿ ಇಡೀ ಊರು ಬಾವಿಯಲ್ಲೇ ಜೀವನ ಸಾಕ್ಸುತ್ತೆ ಸಾಧು ಕೋಪದಿಂದ ವಿಷಾನ ಕುಡಿದ್ಬಿಡ್ತಾನೆ ಇದ್ರಿಂದಾಗಿ ಅವನ್ ದೇಹ ಪೂರ್ತಿ ನೀಲೇ ಆಗ್ಬಿಡುತ್ತೆ ಆ ಊರಿಂದ ಅವನು ಹೊರಟೋಗ್ಬಿಡ್ತಾನೆ ನೋಡು ನೋಡುತ್ತಿದ್ದಂತೆ ಆ ಇಡೀ ಊರಿನ ಸುತ್ತ ಬಾವಿ ಬಂದು ಆವರಿಸಿಕೊಳ್ಳುತ್ತೆ ಬಾವಿಯ ಈ ಕತೆ ಕೇಳಿ ಜಗ್ಗುಗೆ ಆಶ್ಚರ್ಯ ಆಗುತ್ತೆ ನಿಜ ಹೇಳ್ಬೇಕು ಅಂದ್ರೆ ಊರಿನ ಜನರ ನಿರ್ದಯೆಯಿಂದ ಅವ್ರಿಗೆಲ್ಲ ಸರಿಯಾದ ಶಿಕ್ಷೆ ಸಿಕ್ಕಿದೆ ಆದ್ರೆ ಮಗನೇ ಅವತ್ತು ಆ ಸಾಧು ಬಾಬಾ ಅವರು ನಮ್ಮ ಮನೆಗೆ ಬಾಯಾರಿಕೆ ಅಂತ ಬಂದಾಗ ಅವ್ರಿಗೆ ನೀರ್ ಕುಡಿಯೋದಕ್ಕೆ ಕೊಟ್ಟಿದ್ರೆ ಈ ಸಮಸ್ಯೆ ಆಗ್ತಾನೆ ಇರ್ಲಿಲ್ಲ ಅಲ್ಲ ಈ ಶಾಪದಿಂದ ಮುಕ್ತಿ ಆಗೋದಕ್ಕೆ ಯಾವುದೇ ದಾರಿ ಇಲ್ವಾ ದಾರಿ ಅವರೇ ಹೇಳ್ಬೇಕಾಗುತ್ತೆ ಯಾರು ಶಾಪ ಕೊಟ್ರೋ ಅವರೇ ಹೇಳ್ಬೇಕು ಮಗನೇ ಆ ಸಾಧು ಬಾಬಾ ಅವರನ್ನ ನೀನು ಹುಡುಕಿ ಅವರನ್ನು ಬೇಡ್ಕೋ ಅವರು ನಮ್ಮ ಊರನ್ನು ಶಾಪಗ್ರಸ್ತ ಮಾಡು ಅಂತ ಇದರಿಂದ ತುಂಬ ಸಹಾಯ ಆಗುತ್ತೆ ಸರಿ ನಾನು ಪ್ರಯತ್ನ ಪಡ್ತೀನಿ ಆದರೆ ನಾನು ಅವ್ರನ್ನ ಎಲ್ಲಿ ಅಂತ ಹುಡುಕ್ಲಿ ಮತ್ತೆ ಸಿಕ್ಕಿದ್ರು ಕೂಡ ಅವರೇ ಅಂತ ಕಂಡುಹಿಡಿಯೋದು ಹೇಗೆ ಇವ್ರು ಹೇಗೆ ಹೇಳಿದ್ರು ಹಾಗೆ ಸಾಧು ಬಾಬಾ ಅವರು ವಿಷಾನ ಕುಡಿದಾಗ ಅವ್ರ ಪೂರ್ತಿ ದೇಹ ನೀಲಿ ಆಗಿತ್ತು ನಾನು ಕೇಳ್ಪಟ್ಟೆ ಅವತ್ತಿಂದ ಅವ್ರಿಗೆ ಹಸುವು ಆಗಲ್ಲ ಮತ್ತೆ ಬಾಯಾರ್ಕೆ ಮರುಭೂಮಿಯಲ್ಲಿ ಇರಬಹುದು ಅಲ್ಲಿ ಊಟ ಮಾಡಕ್ಕೆ ವ್ಯವಸ್ಥೆ ಇರೋದಿಲ್ಲ ನೀನು ಇರೋ ಜಗ್ಗು ಆತರ ಜಾಗನ ಹುಡ್ಕೊಂಡು ಹೋದಾಗ ಆಗ ಅವನ್ಗೆ ಅಲ್ಲಿ ಒಂದು ಮರುಭೂಮಿಯಲ್ಲಿ ಸಾಧು ಬಾಬಾ ಅವರನ್ನ ಹುಡುಕ್ತಾನೆ ನಾನು ಬಾವಿಯ ಊರಿನ ಕಡೆಯವರಿಂದ ಕ್ಷಮೆ ಅಂತ ಬಂದಿದ್ದೀನಿ ಬಾಬಾ ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದೇನು ಅಂದ್ರೆ ನೀವೀಗ ಆ ಊರಿನ ಶಾಪದಿಂದ ಮುಕ್ತಿಗೊಳಿಸಿ ಹಾಗೆ ಯಾವತ್ತು ಕೂಡ ಆಗೋದಿಲ್ಲ ಆ ಪಾಪಿಗಳ ಊರು ನನ್ನ ಶಿಷ್ಯನ ಸಾವಿಗೆ ಕಾರಣವಾಗಿದೆ ಆದ್ರೆ ಬಾಬಾ ಅದಕ್ಕೆ ಯಾರು ಕಾರಣರಾಗಿದರೋ ಅವರಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ ಮತ್ತೆ ಜೀವಂತವಾಗಿರೋರಲ್ಲಿ ಎಷ್ಟೋ ಜನಕ್ಕೆ ತಮ್ಮ ತಪ್ಪಿನ ಅರಿವಾಗಿದೆ ಈಗ ಅಷ್ಟೇ ಅಲ್ಲ ಈಗಿನ ಹೊಸ ಪೀಳಿಗೆಗೂ ಕೂಡ ಇದರಿಂದ ತುಂಬಾನೇ ಸಮಸ್ಯೆ ಆಗ್ತಿದೆ ಅವರು ಹೊರಗಡೆ ಪ್ರಪಂಚದಿಂದ ತುಂಬಾ ದೂರ ಆಗಿದ್ದಾರೆ ಇದರಲ್ಲಿ ಹೊಸ ಪೀಳಿಗೆ ಅವರ ಕೈವಾಡ ಏನು ಇಲ್ವಲ್ಲ ಆ ಹೊಸ ಪೀಳಿಗೆಯವರು ಇದೇ ನಿರ್ದಯ ಜನರ ಮಕ್ಕಳಲ್ವಾ ನೀವು ಸರಿಯಾಗಿ ಹೇಳ್ತಿದೀರ ಬಾಬಾ ಆದರೆ ನೀವು ಹೇಳಿ ನೀವು ಕೂಡ ಅದೇ ಹೊಸ ಪೀಳಿಗೆಗೆ ಅದೇ ತರ ನಿರ್ದಯ ತೋರಿಸಿದ್ರೆ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ ಇರುತ್ತೆ ಹೇಳಿ ನಿಮ್ಮ ಶಿಷ್ಯನ್ ಸಾವಿಗೆ ಹೊಸ ಪೀಳಿಗೆಯವ್ರ ಜವಾಬ್ದಾರಿ ಅಲ್ವಲ್ಲ ಜಗ್ಗು ತುಂಬಾ ಬೇಡಿಕೊಳ್ಳೋದಕ್ಕೆ ಸಾಧು ಮನಸ್ಸು ಕರೆಗೆ ಹೋಗುತ್ತೆ ಆಗ ಅವನು ಆ ಬಾವಿಗೆ ಕೊಟ್ಟ ಶಾಪನ ಮುಕ್ತಗೊಳಿಸ್ಬೇಕು ಅಂತ ಒಪ್ಕೊತಾನೆ ಈ ಶಾಪದಿಂದ ಮುಕ್ತಿ ಆಗ್ಬೇಕು ಅಂದ್ರೆ ಊಟ ಹಾಕ್ಬೇಕಾಗುತ್ತೆ ಅವ್ರ ಅದನ್ನೆಲ್ಲ ಮಾಡಕ್ ತಯಾರಾಗಿದ್ದಾರೆ ಬಾಬಾ ನೀವ್ ದಯವಿಟ್ಟು ನನ್ನ ಜೊತೆ ಬನ್ನಿ ಸಾಕು ಜಗ್ಗು ಆ ಸಾಧುನ ಕರ್ಕೊಂಡು ಆ ಬಾವಿಯ ಊರಿಗೆ ಬರ್ತಾನೆ ಸಾಧು ಹೇಳಿರೋ ಎಲ್ಲಾ ವಿಷಯಗಳನ್ನ ಊರಿನ ಜನರ ಮುಂದೆ ಹೇಳ್ತಾನೆ ನೀವೆಲ್ರೂ ಕೂಡ ಈ ಬಾವಿಯ ನೀರನ್ನ ಸಾಧು ಮಹಾರಾಜರಿಗೆ ಕುಡಿಯ ಕೊಡ್ಬೇಕಾಗತ್ತೆ ಮತ್ತೆ ಅವ್ರಿಗೆ ಹೊಟ್ಟೆ ತುಂಬಾ ಊಟ ಆಗಬೇಕಾಗುತ್ತೆ ವಯಸ್ಸಾದ ಮುದುಕಿ ತನ್ನ ಕೈಯಲ್ಲಿ ನೀರನ್ನ ತಗೊಂಡ್ ಬರ್ತಾಳೆ ಸಾಧು ಕಾಲುಗಳಿಗೆ ಆ ಬಾವಿಯ ನೀರು ಬಿದ್ದಾಗ ಆ ನೀಲಿ ಕಾಲುಗಳು ಮತ್ತೆ ಮೊದ್ಲಿನ ತರಾನೇ ಆಗುತ್ತೆ ಇಲ್ಲಿ ಎಲ್ಲರೂ ಸಾಧು ಬಾಬಾಗೆ ಊಟಕ್ಕೆ ತಯಾರಿ ಮಾಡ್ತಾ ಇದ್ರು ಬನ್ನಿ ಬಾಬಾ ಕುತ್ಕೊಳ್ಳಿ ಆ ಮುದುಕಿ ಸಾಧು ಕುತ್ಕೊಳಕೆ ಒಂದ್ ಬಟ್ಟೆನ ಹಾಕ್ತಾಳೆ ಮತ್ತೆ ಒಂದ್ ದೊಡ್ಡ ಗ್ಲಾಸ್ ಅಲ್ಲಿ ಸಾಧುಗೆ ನೀರ್ ಕುಡಿಯೋದಕ್ಕೆ ಕೊಡ್ತಾಳೆ ನೀರ್ ಕುಡೀರಿ ಬಾಬಾ ಸಾಧು ಬಾಬಾ ಅವರು ಲೋಟದಿಂದ ನೀರ್ ಕುಡಿತಾರೆ ಆ ನೀರು ಅವ್ರ ಗಂಟ್ಲಲ್ಲಿ ಹೋಗ್ತಿದ್ದಂಗೆ ಅವ್ರ ಗಂಟ್ಲು ನೀಲಿ ಹೋಗಿ ಮೊದ್ಲಿನ ತರಾನೇ ಆಗುತ್ತೆ ಇದೇ ಕೆಲ್ಸ ನೀನು ಇಪ್ಪತ್ತು ವರ್ಷದ ಮುಂಚೆ ಮಾಡಿದ್ರೆ ನೀವುಗಳೆಲ್ಲ ಇಷ್ಟೊಂದ್ ಕಷ್ಟ ಅನ್ಭವಸ ಅವಶ್ಯಕತೆನೆ ಇರ್ಲಿಲ್ವಲ್ಲ ಯಾವಾಗ ಒಂದ್ ಮನುಷ್ಯನಿಗೆ ಬುದ್ಧಿ ಬರಲ್ವೋ ಅಲ್ಲಿವರೆಗೂ ಅವನ್ ತಪ್ಪು ಅವನ್ ಅರಿವಾಗೋದಿಲ್ಲ ಅವತ್ ನಾನ್ ಮಾಡಿದ ತಪ್ಪಿಂದ ಇಡೀ ಊರಿನ ಜನರೆಲ್ಲ ಈ ಘಟನೆಯಿಂದ ಬುದ್ಧಿ ಕಲ್ತ್ಕೊಂಡಿದ್ದಾರೆ ಬಾಬಾ ಊಟ ತಯಾರಾಗಿತ್ತು ಊರಿನ ಜನರೆಲ್ಲ ಒಬ್ಬೊಬ್ಬರಾಗಿ ಮುಂದೆ ಬಂದು ಸಾಧು ಬಾಬಾ ಅವ್ರಿಗೆ ಊಟನ ಕೊಡ್ತಾರೆ ತಗೊಳ್ಳಿ ಬಾಬಾ ಈ ಅನ್ನ ಇದೇ ಬಾವೆ ಒಳಗಿಂದ ತಯಾರು ಮಾಡಿರುವಂತದ್ದು ಸಾಧು ಬಾಬಾ ಅವರು ಇಪ್ಪತ್ತು ವರ್ಷಗಳಿಂದ ಏನು ತಿಂದಿರಲಿಲ್ಲ ಅದಕ್ಕೆ ಊರಿನ ಜನರು ಕೊಟ್ಟ ಊಟನ ಅವರು ಬೇಗ ಬೇಗ ತಿಂದು ಮುಗಿಸ್ಬಿಡ್ತಾರೆ ಊರಿನ ಜನ ಎಲ್ಲ ಸೇರ್ಕೊಂಡು ಮಾಡಿದ ಅಡಿಗೆ ಎಲ್ಲ ಅವ್ರು ಖಾಲಿ ಮಾಡ್ಬಿಡ್ತಾರೆ ಇದರಿಂದ ಅವ್ರ ಹೊಟ್ಟೆ ತುಂಬೋದಿಲ್ಲ ಊಟ ಎಲ್ಲ ಮುಗಿದ್ ಹೋಗಿದೆ ಬಾಬಾ ಆದ್ರೆ ನನಗಿನ್ನು ಪೂರ್ತಿಯಾಗಿ ತೃಪ್ತಿ ಈಗ ನಮ್ಮ ಹತ್ರ ಕೂಡ ಕೇವಲ ಸ್ವಲ್ಪ ಸ್ವಲ್ಪ ದವಸ ಇದೆ ಅದನ್ನು ಕೂಡ ಅಡಿಗೆ ಮಾಡಿ ಬಡಿಸಿದ್ರೆ ನಾವೇನ್ ತಿನ್ಬೇಕು ಇದೇ ತಪ್ಪು ನಾನು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿದ್ದು ಇದರಿಂದಾಗಿ ನಾವು ಇಷ್ಟು ವರ್ಷಗಳ ಕಾಲ ಶಿಕ್ಷೆ ಅನುಭವಿಸ್ತಾನೆ ಇದ್ದೀವಿ ನಾವು ಮತ್ತೆ ಆ ತಪ್ಪನ್ನ ಮಾಡೋದು ಬೇಡ ಯಾರ ಮನೆಯಲ್ಲಿ ಇನ್ನೂ ಅಕ್ಕಿ ಇದೆಯೋ ಅದರಿಂದ ಅಡುಗೆ ಮಾಡಿ ಊರಿನ ಜನರೆಲ್ಲ ಉಳಿದಿರೋ ದವಸ ಧಾನ್ಯಗಳಿಂದ ಅಡುಗೆ ಮಾಡ್ತಾರೆ ಮತ್ತೆ ಸಾಧು ಬಾಬಾ ಅವ್ರಿಗೆ ಕೊಡ್ತಾರೆ ಈ ಸಾರಿ ಕೊನೆಯ ತುತ್ತು ಸಾಧು ಬಾಬಾ ಅವರ ಹೊಟ್ಟೆಯಲ್ಲಿ ಹೋದಾಗ ಅವರ ಪೂರ್ತಿ ದೇಹ ನೀಲಿ ಹೋಗಿ ಮೊದಲಿನ ತರ ಆಗುತ್ತೆ ನೋಡು ನೋಡು ಆ ಇಡೀ ಊರು ಬಾವಿಯಿಂದ ಆಚೆ ಬಂದು ಮೊದ್ಲಿನ ತರಾನೇ ಆಗುತ್ತೆ ಅವತ್ತಿಂದ ಆ ಊರಿನ ಜನರೆಲ್ಲ ಸಾಧು ಅಥವಾ ಯಾರಾದ್ರೂ ಬಂದ್ರೆ ಅವ್ರಿಗೆ ನೀರು ಮತ್ತೆ ತಿನ್ನೋದಕ್ಕೆ ಕೊಡದೆ ಕಳಿಸ್ತಾ ಇರಲಿಲ್ಲ